Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಖೀಮಾ ಬಾಲ್ಸ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ, ತುಂಬ ಯಮ್ಮಿ ಆಗಿರತ್ತೆ. ನೀವು ಸಹ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಫುಲ್ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ತುಂಡಷ್ಟು ಶುಂಠಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಒಂದು ಒಂದು ಸ್ಪೂನ್ನಷ್ಟು ಕಾಳುಮೆಣಸು, ಅದಾದ ನಂತರ ಚಕ್ಕೆನ ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ತುಂಡಷ್ಟು ಚಕ್ಕೆ. ನಾನಿಲ್ಲಿ ಜಸ್ಟ್ ಕಾಲು ಕೆ ಜಿಯಷ್ಟು ಮಟನ್ ಖೀಮಾನ ತೊಗೊಂಡಿರೋದು. ಸೊ ಅದಕ್ಕೋಸ್ಕರ ಒಂದು ಮೂರರಷ್ಟು ಲವಂಗ, ಅದಕ್ಕೆ ಒಂದು ಚಮಚದಷ್ಟು ಸೋಂಪು ಕಾಳು. ಈ ಸೋಂಪು ಕಾಳು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಒಂದು ಚಮಚದಷ್ಟು ಗಸಗಸೆ. ಈ ಗಸಗಸೆ ಹಾಕೋದ್ರಿಂದ ಮಟನ್ನಿಗೆ ಒಂದು ಒಳ್ಳೆಯ ಫ್ಲೇವರನ್ನು ಕೊಡ್ತಾ ಇರತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದರಿಂದ ಒಂದೂವರೆ ಸ್ಪೂನಷ್ಟು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಏನು ನಾವು ಹಾಕಬೇಕು ಅಂತ ಹೇಳಿದರೆ ಹುರ್ಗಡ್ಲೆ ಹಾಕಬೇಕು. ನಮ್ಮ ಮನೇಲಿ ಹುರ್ಗಡ್ಲೆ ಖಾಲಿಯಾಗಿದ್ದರಿಂದ ನಾನು ಹುರ್ಗಡ್ಲೆನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದೀನಿ. ಸೊ ಅದಕ್ಕೆ ಅರ್ಶಿಣ ಪುಡಿ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ, ಅಂದರೆ ತರಿ ತರಿಯಾಗಿ ರುಬ್ಬಿದ್ದೀನಿ. ಸೊ ಈ ಥರ ತರಿ ತರಿಯಾಗಿ ರುಬ್ಬಿರೋವಂತಹ ಮಸಾಲೆಗೆ ನಾವು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಮಟನ್ ಖೀಮಾನ ಹಾಕ್ಕೊಳ್ಬೇಕು. ಈ ಮಟನ್ ಖೀಮಾ ಅಲ್ಲಿ ಅಂಗಡಿನಲ್ಲೇ ಕೊಚ್ಚಿಕೊಡ್ತಾರೆ, ತುಂಬ ಸಣ್ಣದಾಗಿ ಕೊಚ್ಚಿರಬೇಕು. ಅದನ್ನು ಸಹ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಇಲ್ಲಿ ನಾನು ಚಿಕ್ಕ ಜಾರ್ ತೊಗೊಂಡ್ಬಿಟ್ಟಿದ್ದೆ, ಸೊ ಅದಕ್ಕೋಸ್ಕರ ಅದು ನನಗೆ ಹೆವಿ ಲೋಡ್ ಆಗೋಯಿತು. ಸೊ ಅವಾಗ ನಾನು ಏನು ಮಾಡಿದೆ ಅಂತ ಹೇಳಿದರೆ ಮಿಕ್ಸಿ ಜಾರನ್ನು ಚೇಂಜ್ ಮಾಡ್ತೀನಿ. ಅದು ನಿಮಗೆ ನೆಕ್ಸ್ಟ್ ಗೊತ್ತಾಗತ್ತೆ, ನಾನು ಜಾರನ್ನ ಚೇಂಜ್ ಮಾಡ್ತೀನಿ. ನಾನು ಮೋಸ್ಟ್ಲಿ ಕಾಲು ಕೆ ಜಿ ಅಲ್ವಾ, ಇದಕ್ಕೆ ಆಗತ್ತೆ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟೆ. ಬಟ್ ನೋಡಿದ್ರೆ ಅದು ತುಂಬ ಜಾಸ್ತಿ ಆಗೋಗ್ಬಿಡ್ತು. ಏನು ಗೊತ್ತಾ, ಒಂದು ಒಂದರಿಂದ ಎರಡು ಸುತ್ತಿನಷ್ಟು ನೀವು ಇದನ್ನ ತಿರುಗಿಸ್ಕೊಂಡ್ರೆ ಸಾಕಾಗತ್ತೆ. ಆ್ಯಂಡ್ ಏನು ಬೇಯಿಸ್ಕೊಂಡೆಲ್ಲ ತಿರುಗಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಹಸಿ ಮಾಂಸನೇ ಈ ಥರ ಕ್ಲೀನಾಗಿ ರುಬ್ಕೊಂಡು ಬರೋದಷ್ಟೇ. ನಾನಿಲ್ಲಿ ಜಾರ್ ಚೇಂಜ್ ಮಾಡಿದ್ದೀನಿ ನೋಡಿ, ಚೇಂಜ್ ಮಾಡಿಕೊಂಡು ಈ ಥರ ರುಬ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಏನು ಅಂತ ಹೇಳಿದರೆ, ಹುರ್ಗಡ್ಲೆ ಹಾಕಿದ್ರೆ ಅದರ ರುಚಿ ತುಂಬಾ ಚೆನ್ನಾಗಿರತ್ತೆ. ನಾನು ಹುರ್ಗಡ್ಲೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ.
ಹುರ್ಗಡ್ಲೆ ಖಾಲಿ ಆಗಿರೋದ್ರಿಂದ ನಾನು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿರೋದಷ್ಟೇ. ಇಲ್ಲ ಅಂತ ಹೇಳಿದ್ರೆ ನಾನೇನು ಕಡಲೆ ಹಿಟ್ಟು ಅವೆಲ್ಲ ಏನು ಮಿಕ್ಸ್ ಮಾಡಲ್ಲ. ನೀವು ಉಪ್ಪನ್ನು ಮಾತ್ರ ಕರೆಕ್ಟಾಗಿ ಒಂದು ಸತಿ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ತುಂಬ ಸಪ್ಪೆ ಆದರೂ ಚೆನ್ನಾಗಾಗಲ್ಲ, ತುಂಬ ಉಪ್ಪಾದರೂ ಸಹ ಚೆನ್ನಾಗಾಗಲ್ಲ. ಇವಾಗ ನಾವು ಸಾರು ಮಾಡುವಾಗೆಲ್ಲ ನಂಚು ನೋಡ್ತೀವಿ, ಬಟ್ ಇಲ್ಲಿ ನಂಚು ನೋಡೋಕ್ಕಾಗಲ್ಲ, ಹಸಿ ಮಾಂಸನೇ ರುಬ್ಬಿರ್ತೀವಲ್ವ. ಸೊ ಜಸ್ಟ್ ನಿಮ್ಮ ಕೈಯನ್ನೇ ಒಂದು ಸ್ವಲ್ಪ ಹೀಗೆ ಟೇಸ್ಟ್ ಮಾಡಿ ನೋಡಿ, ಅವಾಗ ಗೊತ್ತಾಗತ್ತೆ ಉಪ್ಪು ಸಪ್ಪೆ ಎಲ್ಲ. ಇಲ್ಲ ಅಂತ ಹೇಳಿದ್ರೆ ಒನ್ ಕೀಮಾ ಬಾಲ್ಸನ್ನು ನೀವು ಫ್ರೈ ಮಾಡಿ ಆದಮೇಲೆ ತಿಂದ್ಬಿಟ್ಟು ನೋಡಿಬಿಟ್ಟು ಆಮೇಲೆ ಮತ್ತೆ ಮಾಡ್ಕೊಳ್ಳುವಾಗ ಬೇಕಿದ್ರೆ ಉಪ್ಪನ್ನು ಹಾಕ್ಕೊಳ್ಬೋದು. ಫಸ್ಟಿಗೆ ಆದಷ್ಟು ಕಡಿಮೆನೇ ಹಾಕ್ಕೊಂಡಿರಿ, ಇಲ್ಲ ಅಂತ ಹೇಳಿದರೆ ಅದು ಮೆಷರ್ಮೆಂಟ್ ಗೊತ್ತಾಗಲ್ಲ. ನಾನಿಲ್ಲಿ ಏನಕ್ಕೆ ಅಷ್ಟು ಕಷ್ಟಪಟ್ಕೊಂಡು ಅದನ್ನು ತೆಗಿತಿದ್ದೀನಿ ಅಂತ ಹೇಳಿದರೆ, ಒಳಗಡೆ ಬ್ಲೇಡಲ್ಲೆಲ್ಲ ಈ ಮಟನ್ ಫುಲ್ ಸುತ್ತಾಕೊಂಡ್ಬಿಟ್ಟಿರತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕ್ಲೀನಾಗಿ ತೆಗಿತಾ ಇದ್ದೀನಿ. ನೋಡಿ, ಇದಕ್ಕೆ ನೀರನ್ನೆಲ್ಲ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡ್ಕೊಳ್ಳೋ ಹಾಗಿಲ್ಲ, ತುಂಬ ಗಟ್ಟಿಯಾಗಿಯೇ ನೀವು ರುಬ್ಕೊಂಡು ಬರಬೇಕಾಗತ್ತೆ. ನೀರನ್ನೆಲ್ಲ ಆ್ಯಡ್ ಮಾಡಿದ್ರೆ ಅದು ಏನಂತ ಹೇಳಿದರೆ ಇವಾಗ ಉಂಡೆ ಎಲ್ಲ ಮಾಡೋದಕ್ಕಾಗಲ್ಲ, ಹಂಗೆ ಕದ್ರೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಗಟ್ಟಿಯಾಗಿಯೇ ಇದನ್ನು ರುಬ್ಕೊಂಡು ಬರಬೇಕು. ಆ್ಯಂಡ್ ಇವಾಗ ನಾನು ಇದನ್ನ ಫುಲ್ ಎಲ್ಲದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ನಾನಿದು ಬೈಂಡಿಂಗ್ ಪರ್ಪಸ್ಗೋಸ್ಕರ ಹುರ್ಗಡ್ಲೆ ಹಾಕಿದ್ರೆ ನೀವು ಮೊಟ್ಟೆ ಹಾಕೋದು ಬೇಡ, ಮತ್ತು ಕಡಲೆ ಹಿಟ್ಟು ಹಾಕೋದು ಬೇಡ, ಏನೂ ಹಾಕೋದು ಬೇಡ. ನಾನಿಲ್ಲಿ ಹುರ್ಗಡ್ಲೆ ಇಲ್ಲದೆ ಇರೋದ್ರಿಂದ ಬೈಂಡಿಂಗ್ ಪರ್ಪಸ್ಗೋಸ್ಕರ ಒಂದು ಮೊಟ್ಟೆನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದು ಕ್ಲೀನಾಗಿ ಮಿಕ್ಸ್ ಮಾಡಿ ಆಗಿದೆ ಮೊಟ್ಟೆ ಜೊತೆ. ನಾನು ಆಯಿಲನ್ನು ಇಟ್ಕೊಂಡು ಇದನ್ನು ಡೀಪ್ ಫ್ರೈ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಈ ಥರ ಶಾಲೋ ಫ್ರೈ ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಶಾಲೋ ಫ್ರೈ ಮಾಡ್ಕೊತಾ ಇದ್ದೀನಿ, ಡೀಪ್ ಫ್ರೈ ಮಾಡ್ಕೊತಾ ಇಲ್ಲ. ಬಟ್ ಆಯಿಲ್ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಬೇಕು. ಇದಕ್ಕೆ ಉಂಡೆ ಉಂಡೆ ಮಾಡಿಬಿಟ್ಟು ಈ ಆಯಿಲಲ್ಲಿ ಬಿಟ್ಕೊಳ್ಳೋದು ಅಷ್ಟೇ. ಎಲ್ಲ ಸೈಡು ಇದು ಕ್ಲೀನಾಗಿ ಬೇಯಬೇಕು. ಯಾಕಂತ ಹೇಳಿದರೆ ನಿಮಗೆ ಗೊತ್ತು ಮಟನ್ ಬೇಯೋದು ತುಂಬಾ ಲೇಟು. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ನಾವು ಇವಾಗ ಕರಿ ಎಲ್ಲ ಮಾಡ್ಕೊಳ್ಬೇಕಾದ್ರೆ ಕುಕ್ಕರಲ್ಲಿ ಎಷ್ಟು ವಿಷಲ್ ತರಿಸ್ಕೊತೀವಿ ಮಟನ್ಗೆ. ಬಟ್ ಇಲ್ಲಿ ನಾವು ಹಸಿ ಮಾಂಸನ ತೊಗೊಂಡಿರೋದು, ಏನೂ ಸಹ ನಾವೇನು ಬೇಯಿಸಿರಲ್ಲ. ಸೊ ಆದ್ರಿಂದಾಗಿ ತುಂಬ ಲೋ ಫ್ಲೇಮಲ್ಲೇ ಇದನ್ನು ತುಂಬ ಹೊತ್ತು ಬೇಯಿಸ್ಬೇಕಾಗತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷಕ್ಕೆಲ್ಲ ಇದು ಬೆಂದೋಗ್ಬಿಡತ್ತಾ? ಇಲ್ಲ, ಖಂಡಿತ ಬೇಯಲ್ಲ. ನಿಮಗೆ ಅದು ಬೆಂದಂಗೆ ಕಾಣಿಸತ್ತೆ, ಮೇಲ್ಗಡೆ ಎಲ್ಲ ಕ್ಲೀನಾಗಿ ರೋಸ್ಟ್ ಆಗಿರತ್ತೆ, ಬಟ್ ಒಳಗಡೆ ಎಲ್ಲ ಹಸಿ ಹಸಿ ಇರತ್ತೆ. ಬಟ್ ಅದು ನಿಮಗೆ ತಿನ್ನಬೇಕಾದ್ರೂ ಏನೋ ಒಂಥರ ಅನ್ಕಂಫರ್ಟಬಲ್ ಆಗತ್ತೆ ಆ್ಯಂಡ್ ಹೊಟ್ಟೆ ಕೆಟ್ಟೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ, ಮೀಡಿಯಮ್ಮು ಅಲ್ಲ, ತುಂಬ ಲೋ ಫ್ಲೇಮಲ್ಲಿ ಇದನ್ನು max to max half an hour ಆದರೂ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ದಪ್ಪ ತಳ ಇರುವಂತಹ ಪಾತ್ರೆನ ತಗೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಬೇಗ ಸೀದೋಗ್ಬಿಡತ್ತೆ, ಮೇಲ್ಗಡೆ ಎಲ್ಲ ಸೀದೋಗ್ಬಿಡತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಇರತ್ತೆ. ಸೊ ಆದ್ರಿಂದಾಗಿ ಈ ಥರ ಎರಡೂ ಸೈಡು ಸುತ್ತಲೂ ಸಹ ಕ್ಲೀನಾಗಿ ಅದನ್ನು ಬೇಯಿಸ್ಕೊಳ್ತಾ ಬನ್ನಿ. ಇದಿವಾಗ ಕ್ಲೀನಾಗಿ ಬೆಂದಿದೆ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಿವಾಗ ರೆಡಿ ಆಗಿದೆ. ನೀವು ಸಾಂಬಾರ್ಗೆ ಏನಾದರೂ ಡೈರೆಕ್ಟಾಗಿ ಉಂಡೆನ ಹಾಕ್ತೀರಾ ಅಂತ ಹೇಳಿದ್ರೆ ಈ ಥರ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಉಂಡೆ ಮಾಡೋದು, ಡೈರೆಕ್ಟಾಗಿ ಸಾಂಬಾರಿಗೆ ಹಾಕ್ಕೊಳ್ಳೋದು. ಇಲ್ಲ ಈ ಥರ ಡ್ರೈ ಡ್ರೈ ಉಂಡೆನೇ ಬೇಕು ಅಂತ ಹೇಳಿದ್ರೆ ಈ ಥರನೇ ಮಾಡ್ಕೊಳ್ಬೋದು. ನನಗಂತೂ ಆ್ಯಕ್ಚುಲಿ ಈ ಥರ ಡ್ರೈ ಮಟನ್ ಖೀಮಾ ತುಂಬ ಇಷ್ಟ ಆಗತ್ತೆ. ಸಾರಿಗಿಂತ ನಂಗೆ ಈ ಥರ ತುಂಬ ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ಸಾರಿಗೆ ಹಾಕೋದು ಹಾಕಿರೋದು ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಒಂದು ನಾಲ್ಕು ಕೀಮಾನ ತಗೊಂಡು ಸಾಂಬಾರಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೆ. ಎರಡೂ ಥರನೂ ಮಾಡ್ಕೊಂಡಿದ್ದೆ. ಆ್ಯಂಡ್ ಮತ್ತೆ ನಾನು ಇದನ್ನು ಹಾಗೆ ರಿಪೀಟ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಯಾವ ಥರ ಮಟನ್ ಖೀಮಾನ ಮಾಡ್ಕೊಳ್ಳೋದು ಅಂತ ಹೇಳಿ. ಹುರ್ಗಡ್ಲೆ ಇಲ್ಲದೇ ಇದ್ದಾಗ ಏನು ಮಾಡ್ಬೋದು ಅಂತಲೂ ನಾನು ಹೇಳಿದ್ದೀನಿ. ಆದಷ್ಟು ಹುರ್ಗಡ್ಲೆನ ಹಾಕೋದಕ್ಕೆ ಟ್ರೈ ಮಾಡಿ. I hope ನಾನು ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you for watching. Bye.